ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಟಾಪಿಕ್ ಅಂತ ಹೇಳಿದ್ರೆ, ಟಾಪಿಕ್ ಬಂದು savings ಬಗ್ಗೆನೇ. ಆದರೆ ಯಾವ ಥರ savings ಅಂದರೆ, ಇವಾಗ ಬಂದು ಯಾವ ವಯಸ್ಸಿನಲ್ಲಿ ನಾವು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಬೇಕು, ಹೊಸದಾಗಿ ಮದುವೆ ಆಗಿರ್ತಾರಲ್ಲ ಅವರು savings ಯಾವ ಥರ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ. ಏನಪ್ಪ ಹೇಗೆ ಅಂತ ಹೇಳಿದ್ರೆ, ಹೊಸದಾಗಿ ಮದುವೆ ಆಗ್ತೀರಾ, ಮದುವೆ ಆದಮೇಲೆ ಇನ್ನೇನು ಜೀವನ ತುಂಬ ಇದೆ, ಲೈಫ್ನ ಎಂಜಾಯ್ ಮಾಡೋದಾ, ಇವಾಗ ಏನು savings ಅಂತಲ್ಲ ಅದ್ರ ಬಗ್ಗೆ ಗಮನ ಕೊಡೋದಾ ಅಂತ ಸ್ವಲ್ಪ ಜನ ತಿಳ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ತಪ್ಪು. ಯಾಕೆಂದರೆ ಇವಾಗ ಇರೋದು ಇಬ್ಬರೇ, ಹಾಗಾಗಿ ಸೇವಿಂಗ್ಸ್ನ ಆರಾಮಾಗಿ ನೀವು ಮಾಡ್ಕೊಂಡು ಹೋ ಮಾಡ್ಕೊಂಡು ಹೋಗ್ಬೋದು. ಅದಲ್ಲದೆ ನೀವು ಮದುವೆಯಾಗಿ ಅತ್ತೆ ಮನೆಗೆ ಮಾವನ ಮನೆಗೆ ಬಂದಿರ್ತೀರ, ಆವಾಗ ಖರ್ಚೆಲ್ಲ ಸ್ವಲ್ಪ ಡಿವೈಡ್ ಬೈ ಆಗಿರುತ್ತೆ, ಎಲ್ಲರದು ಕೂಡ ಸ್ವಲ್ಪ ಸ್ವಲ್ಪ ಖರ್ಚಾಗಿರುತ್ತೆ. ಹಾಗಾಗಿ ಎಲ್ಲ ಕೂಡ ನಿಮ್ಮ ತಲೆಗೆ ಬಂದಿರಲ್ಲ, ಸ್ವಲ್ಪ ಹಣ ಮಾತ್ರ ಇದಾಗುತ್ತೆ. ಇನ್ನು ಮಿಕ್ಕಿದ ಎಲ್ಲ ಹಣ ಏನು ಮಾಡ್ತೀರಾ ಅಂದರೂ ಒಂದು ಸ್ಕೀಮ್ ಥರ ಹಾಕ್ಕೊಳ್ಳಿ. ನೀವು ಗೋಲ್ಡ್ ಸ್ಕೀಮ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಫಂಡ್ ಚೀಟಿ ಅಂತ ನಾವೇನೆಲ್ಲ ಹೇಳ್ತೀವಿ ಅದನ್ನು ಹಾಕ್ಕೊಳ್ಳಿ ಅದನ್ನು ಹಾಕ್ಕೊಳ್ಳಿ. ಮತ್ತು ಇಲ್ಲ ಅಂದರೆ ನೀವು ಎಫ್ ಡಿ ಮತ್ತು ಆರ್ ಡಿ ಅಂತ ಏನು ಬ್ಯಾಂಕಲ್ಲಿದೆ ಅದನ್ನು ಕಟ್ಕೊಂಡೋಗಿ. ನೀವು ಆರಾಮಾಗಿ ನೀವು ಐದು ಸಾವಿರ ಆರ್ ಡಿ ಕಟ್ಕೊಂಡು ಹೋದರೆ ನಿಮಗೆ ತಿಂಗಳಿಗೆ ಸಾರಿ ವರ್ಷಕ್ಕೆ ನಿಮಗೆ ಒಂದು ಲಕ್ಷ ಚಿಲ್ಲರೆ ಬರುತ್ತೆ. ಬಡ್ಡಿ ಸೇರಿಸಿ ನಿಮಗೆ ಕೊಡ್ತಾರೆ. ಬಡ್ಡಿ ಬಂದು ಸೆವೆನ್ ಪಾಯಿಂಟ್ ಏನೋ ಇದೆ, ಸೆವೆನ್ ಪಾಯಿಂಟ್ ಸಿಕ್ಸ್ ಏನೋ ಇದೆ, ಅಷ್ಟು ಬಡ್ಡಿನ ನಿಮಗೆ ಕೊಡ್ತಾರೆ. ಹಾಗಾಗಿ ಆರಾಮಾಗಿ ನೀವು ಆ ಥರ savings ಕೂಡ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಾನು ಸೇವಿಂಗ್ಸ್ನ ಮಾಡೋಕ್ಕಾಗಲ್ಲ, ನನ್ನ ಹಸ್ಬೆಂಡ್ ಒಪ್ತಾ ಇಲ್ಲ ಅಂತ ಹೇಳಿದ್ರೆ ಕನ್ವಿನ್ಸ್ ಮಾಡಿ ಹೇಳಿ, ನೋಡಿ ಇವಾಗ ನಾವು ಇಬ್ಬರೇ ಇದ್ದೀವಿ, ದುಡ್ದಿದ್ದ ದುಡ್ಡನ್ನೆಲ್ಲ ನಾವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ನಮಗೆ ಖರ್ಚಿಗೆ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡು ಬಾಕಿದೆಲ್ಲ ಏನಿದೆ ಅದನ್ನು savings ಬಗ್ಗೆ ಮಾತಾಡಿ ಸೇವಿಂಗ್ಸ್ನ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಆರಾಮಾಗಿ. ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ನಿಮಗೆ ಪ್ರಾಫಿಟ್ ಬರುತ್ತೆ, ಒನ್ ಟು ಡಬಲ್ ಪ್ರಾಫಿಟ್ ಬರುತ್ತೆ. ಯಾವ ಥರ ಅಂತ ಹೇಳಿದ್ರೆ ನಿಮಗೆ ಗೊತ್ತಲ್ಲ, ಹೋದ ವರ್ಷನೇ ಜಸ್ಟ್ ನಿಮಗೆ ಆರು ಸಾವಿರ ಚಿಲ್ಲರೆ ಇತ್ತು. ಈ ವರ್ಷ ಹೇಗಾಯಿತು, ಜಂಪ್ ಹೇಗಾಯಿತು, ಎಂಟು ಸಾವಿರದ ಆರುನೂರು ರೂಪಾಯಿ, ಆರುನೂರು ಚಿಲ್ಲರೆ ಆಗೋಗಿದೆ, ಓಕೆನಾ? ಎಂಟು ಸಾವಿರದ ಆರುನೂರ ಚಿಲ್ಲರೆ ಆಗೋಯ್ತು. ನೋಡಿದ್ರಲ್ಲ, ಒಂದು ಗ್ರಾಮಿಗೆ ಒಂದು ಸಾವಿರ ಚಿಲ್ಲರೆ ನಿಮಗೆ ಪ್ರಾಫಿಟ್ ಸಿಕ್ತು ಒಂದು ಗ್ರಾಮ್ಗೆ ಅಲ್ವಾ? ಆ ಥರ ನೀವು ನೀವು ಚಿನ್ನದ ಮೇಲೆ ನೀವು ಇನ್ವೆಸ್ಟ್ ಮಾಡ್ತಾ ಹೋದರೆ ನಿಮಗೆ ಪ್ರಾಫಿಟ್ ತುಂಬಾ ಆಗುತ್ತೆ. ನೀವು ಏನಂದರೆ ಈ ವರ್ಷ ತೊಗೊಂಡು ನೆಕ್ಸ್ಟ್ ವರ್ಷಕ್ಕೆ ಏನಾದರೂ ಕೊಟ್ಬಿಡ್ತೀರಾ? ಇಲ್ಲ ತಾನೇ, ಅದನ್ನು ಇಟ್ಟಿರ್ತೀರಾ, ಜೋಪಾನ ಮಾಡಿರ್ತೀರಾ, ನಿಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಯಾವ ಥರ ಪ್ಲ್ಯಾನಿಂಗ್ ಮಾಡ್ತೀರಾ ಅಂತ ಹೇಳಿದ್ರೆ, ಖರ್ಚನ್ನು ಕಡಿಮೆ ಮಾಡಿ. ಇವಾಗ ನಾವು ಹೊಸ್ದಾಗಿ ಮದುವೆ ಮಾಡಿದ್ದೀವಿ, ಆಲ್ರೆಡಿ ನಿಮಗೆ ಬಟ್ಟೆ ಎಲ್ಲ ಕೊಡಿಸಿದ್ದಾರೆ, ಹೊಸ ಹೊಸ ಬಟ್ಟೆ, ಹೊಸ ಹೊಸ ಸ್ಯಾರೀಸು, ಸ್ಲಿಪ್ಪರ್ಸು ಪ್ರತಿಯೊಂದು ಹೊಸದಾಗಿ ನಿಮಗೆ ಸಿಕ್ಕಿರುತ್ತೆ, ಗಿಫ್ಟ್ಗಳು ಬಂದಿರುತ್ತೆ ತುಂಬ. ಅದನ್ನೆಲ್ಲ ನೀವು ಅದನ್ನೇ ಯೂಸ್ ಮಾಡ್ತಾಯಿರಿ. ನೀವು ಮತ್ತೆ ಹೊಸ್ದಾಗಿ ಮದುವೆ ಆಗಿದ್ದೀನಿ, ನನ್ನ ಹಸ್ಬೆಂಡ್ ಕೊಡಿಸ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಮತ್ತೆ ತೆಗೆಸ್ಕೊಂಡು ತೆಗೆಸ್ಕೊಂಡು ವೇಸ್ಟ್ನ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಏನಾದರೂ ನಿಮ್ಮ ಹಸ್ಬೆಂಡ್ ನಿಮಗೆ ಏನಾದರೂ ಕೊಡ್ತೀನಿ ಅಂತ ಹೇಳಿದ್ರೆ ನನಗೆ ಅಮೌಂಟ್ ರೀತಿಲೇ ಕೊಟ್ಬಿಡಿ. ಅದನ್ನು ನಾನು ಗೋಲ್ಡ್ ಏನಾದರೂ ತೊಗೋಬೇಕು ಅಂದ್ಕೊಂಡಿದ್ದೀನಿ, ನಾನು ಸ್ವಲ್ಪ ದುಡ್ಡನ್ನು ಹಾಕಿ ಗೋಲ್ಡ್ನ ತೊಗೋತೀನಿ ಅಂತ ಹೇಳಿ. ಮತ್ತು ನಿಮ್ಮ ಅಪ್ಪ ಅಮ್ಮ ಯಾರಾದರೂ ರಿಲೇ ರಿಲೇಟಿವ್ ಅವರೆಲ್ಲ ಏನಾದರೂ ಸ್ವಂತ ಇರ್ತಾರಲ್ಲ, ಈಗ ಅಕ್ಕ ಭಾವ ಆ ಥರ ನಿಮಗೆ ಕ್ಲೋಸ್ ಇರೋ ರಿಲೇಟಿವ್ ಯಾರು ಇರ್ತಾರೆ ಅವರೆಲ್ಲ ನಿಮಗೆ ಏನಾದರೂ ಗಿಫ್ಟ್ಗಳನ್ನ ಕೊಡಿಸ್ತೀನಿ, ಫೋಟೋಸ್ ಆಗಲಿ ಸುಮ್ಮನೆ ಬೇಡದೇ ಇರೋ ಅಂಥದ್ದನ್ನೆಲ್ಲ ಕೊಡಿಸ್ತೀನಿ ಅಂತ ಹೇಳಿದ್ರೆ ಅದನ್ನೆಲ್ಲ ನೀವು ಒಪ್ಕೊಬಿಡಿ. ನನಗೆ ಇಷ್ಟು ಅದರದ್ದು ಬೆಲೆ ಏನು ಬಾಳುತ್ತೆ ಅದು ನನ್ನ ಅದರ ಅಮೌಂಟು ನನಗೆ ಕೊಟ್ಬಿಡಿ, ಆ ಅಮೌಂಟಿಂದ ನಾನು ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡ್ತೀನಿ ಅಂತ ನೀವು ಹೇಳಿ ಅಮೌಂಟನ್ನ ಇಸ್ಕೊಳ್ಳಿ. ಅಮೌಂಟೆಲ್ಲ ಇಸ್ಕೊಂಡು ನೀವು ಏನು ಮಾಡ್ತೀರಾ ಅಂದರೆ ಅದನ್ನು ಖರ್ಚು ಮಾಡೋಕ್ಕೆ ಹೋಗಬಾರ್ದು, ಬ್ಯಾಂಕಲ್ಲೂ ಹಾಕೋಕೆ ಹೋಗಬೇಡಿ, ಓಕೆನಾ? ಬ್ಯಾಂಕಲ್ಲಿ ಹಾಕಿದ್ರು ಕೂಡ ನಿಮಗೆ ಯಾವುದೇ ರೀತಿ ಲಾಭ ಅಷ್ಟಾಗಿ ಸಿಗಲ್ಲ ಬೇಗ. ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿಬಿಡಿ ಆರಾಮಾಗಿ. ನಿಮಗೆ ಒಂದು ಐವತ್ತು ಸಾವಿರ ಸಿಗ್ತಾ, ಒಂದು ಲಕ್ಷ ಸಿಗ್ತಾ, ಆರಾಮಾಗಿ ಒಂದು ಹತ್ತು ಗ್ರಾಮ್ ಗೋಲ್ಡ್ನ ತೊಗೊಳ್ಳಿ, ಇಲ್ಲ ಒಂದು ಐದು ಗ್ರಾಮ್ ಗೋಲ್ಡ್ನ ತೊಗೊಳ್ಳಿ, ಇನ್ವೆಸ್ಟ್ ಮಾಡಿ. ಇನ್ನೂ ಜಾಸ್ತಿ ಸಿಗ್ತಾ ಇನ್ನೂ ಜಾಸ್ತಿ ಕೂಡ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಗೋಲ್ಡ್ನ ತೊಗೊಳ್ಳಿ. ಅದರಿಂದ ತುಂಬ ಬೆನಿಫಿಟ್ಸ್ ಇದೆ. ಇಲ್ಲ ನನಗೆ ಗೋಲ್ಡ್ ಜ್ಯುವೆಲ್ಲರಿ ತುಂಬ ಇದೆ, ಯಾಕೆ ಬೇಕು ನನಗೆ ಆಲ್ರೆಡಿ ಇದೆ ಅಂತ ಹೇಳಿದ್ರೆ ಕಾಯಿನ್ ಮೂಲಕ ತೊಗೊಳ್ಳಿ. ಕಾಯಿನ್ ಮತ್ತು ಬಿಸ್ಕೆಟ್ ಎಲ್ಲ ಸಿಗುತ್ತೆ ನಿಮಗೆ. ಬಿಸ್ಕೆಟ್ ತೊಗೋತೀನಿ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಮಾತ್ರ ತೊಗೋಬೋದು. ಕಾಯಿನ್ ಮಾತ್ರ ಒಂದು ಗ್ರಾಮು, ಅರ್ಧ ಗ್ರಾಮು, ಎರಡು ಗ್ರಾಮು ಆ ಥರ ತೊಗೋಬೋದು. ಬಿಸ್ಕೆಟ್ ತೊಗೋತೀನಿ ಅಂದರೆ ನಿಮಗೆ ಒಂದು ಹತ್ತು ಗ್ರಾಮ್ ಮೇಲೆ ಇರಬೇಕು. ಬಿಸ್ಕೆಟು ಸುಲಭವಾಗಿ ಒಂದು ಗ್ರಾಮ್ ಎರಡು ಗ್ರಾಮ್ಗೆ ಬರಲ್ಲ ನಿಮಗೆ. ಆ ಥರ ತೊಗೋತೀನಿ ಅಂತ ಹೇಳಿದ್ರೆ ನೀವು ಆರಾಮಾಗಿ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ ಕಾಯಿನ್ಸ್ ಆದರೂ ತೊಗೊಳ್ಳಿ, ಇಲ್ಲಾಂದರೆ ನಿಮ್ಗೆ ಏನಾದರೂ ಅವಶ್ಯಕತೆ ಇದೆ ಅಂದರೆ ಜ್ಯುವೆಲ್ಲರಿ ಆದರೂ ತೊಗೊಳ್ಳಿ. ಆ ಥರ savings ಕೂಡ ಮಾಡ್ಬೋದು. ಮತ್ತು ದುಡ್ಡನ್ನೆಲ್ಲ ಮತ್ತು ನಿಮಗೆ ಫ್ರೆಂಡ್ಸ್ ಎಲ್ಲ ಸೇರಿ ನಿಮಗೆ ಪಾರ್ಟಿ ಅದು ಇದು ಅಂತ ಕರೆದಿರ್ತಾರೆ, ಅದನ್ನೆಲ್ಲ ಸುಮ್ಮನೆ ವೇಸ್ಟು ಅಂತ ನನ್ನ ಅನಿಸಿಕೆ ಅಲ್ವಾ. ಅದನ್ನೆಲ್ಲ ಸ್ವಲ್ಪ ಉಳಿತಾಯ ಮಾಡ್ಕೊಳ್ಳಿ ನೀವು. ಆವಾಗಲೇ ನೀವು ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅದು ಪರ್ಚೇಸ್ ಮಾಡಬೇಕು, ಇರೋದನ್ನೆಲ್ಲ ನೀವು ಪರ್ಚೇಸ್ ಮಾಡಿರ್ತೀರ, ಆದರೂ ಕೂಡ ಹೊಸ್ದಾಗಿ ಮದುವೆ ಆಗಿರ್ತೀರ, ಖುಷಿ ಏನಾದರೂ ಕೊಡಿಸ್ಬೇಕು, ಖುಷಿ ಆಗ್ತಾರೆ ಅಂತೆಲ್ಲ ಅಂದ್ಕೊಂಡು ನೀವು ನಿಮ್ಗೆ ಬೇಡದೇ ಇರೋದೆಲ್ಲ ಕೊಡಿಸ್ತಾ ಇರ್ತೀರ, ನೋಡ್ದಿದ್ದು ನೋಡಿದ್ದೆಲ್ಲ ಕೊಡಿಸ್ತಾ ಇರ್ತೀರ.
ಆವಾಗಲೇ ನೀವು ಎಚ್ಚರಿಸ್ಕೋಬೇಕು. ನೀವು ಏನು ಬೇಕೋ ಅದನ್ನು ಮಾತ್ರ ತಗೊಳ್ಳಿ. ನಿಮಗೆ ಅಗತ್ಯ ಇದೆಯಾ? ಇವಾಗ ಬಟ್ಟೆ ತೊಗೋಬೇಕು, ನಿಮಗೆ ಅಗತ್ಯ ಇದೆಯಾ? ಆವಾಗ ಮಾತ್ರ ತಗೊಳ್ಳಿ. ಇಲ್ಲಾಂದರೆ ಏನಾದರೂ ನೀವು ಸ್ಲಿಪ್ಪರ್ಸ್ ಆಗಲಿ, ಏನೇ ಒಂದು ವಸ್ತುಗಳು, ಇಯರಿಂಗ್ಸು ಆ ಥರ ಏನಾದರೂ ಬೇಕು ಅಂತ ಹೇಳಿದ್ರೆ, ಇಷ್ಟ ಆದರೆ ಇಷ್ಟ ಆಗೋಗಿದೆ ತೊಗೊಳ್ಳೇಬೇಕು ಅಂತ ಎಲ್ಲ ಹಠ ಮಾಡೋಕೆ ಹೋಗ್ಬೇಡಿ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ತಗೋಬೇಡಿ. ಅದನ್ನೆಲ್ಲ ಅಮೌಂಟ್ನ ಸೇರಿಸಿ ಸೇರಿಸಿ ಇಲ್ಲ ನೀವು ಒಂದು ಆರ್ ಡಿ ಥರ ಕಟ್ಕೊಂಡೋಗಿ, ಇಲ್ಲಾಂದರೆ ನೀವು ಜ್ಯುವೆಲ್ಲರ್ ಮೇಲೆ ಸಾರಿ ಗೋಲ್ಡ್ ಮೇಲೆ ಇನ್ವೆಸ್ಟ್ನ ಮಾಡ್ಕೊಂಡು ಹೋಗಿ, ಓಕೆನಾ? ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ ಈ ವಿಡಿಯೋಸ್ ಮತ್ತು ಯಾವ ಥರ ಎಲ್ಲ ವೀಡಿಯೋಸ್ ಬೇಕು ಅನ್ನೋದನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಫಸ್ಟೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾಕೆ ಸ್ವಲ್ಪ ದಿನ ನಾನು ಕೂಡ ಗ್ಯಾಪ್ ಕೊಟ್ಬಿಟ್ಟೆ. ಆವಾಗಿಂದ ಯಾರೂ ಕೂಡ ಕಮೆಂಟ್ನ ಮಾಡ್ತಾಯಿಲ್ಲ. ನನಗೆ ವ್ಯೂಸ್ ಬರ್ತಾ ಇದೆಯಾ, ಲೈಕ್ಸ್ ಬರ್ತಾ ಇದೆಯಾ, ಅದಕ್ಕಿಂತ ಹೆಚ್ಚು ನನಗೆ ಕಮೆಂಟ್ಸ್ ಬರ್ತಾ ಇದೆಯಾ, ಯಾರೆಲ್ಲ ಕಮೆಂಟ್ ಮಾಡ್ತಾರೆ ಅನ್ನೋದೇ ಒಂದು ಖುಷಿ. ತುಂಬ ಜನ ಕಮೆಂಟ್ನ ಮಾಡ್ತಾಯಿದ್ರು, ಇತ್ತೀಚೆಗೆ ಕಮೆಂಟ್ ಮಾಡೋದು ನಿಲ್ಲಿಸಿದ್ದೀರಾ, ಕಮೆಂಟ್ನ ಮಾಡಿ, ಓಕೆನಾ? ಖುಷಿ ಆಗುತ್ತೆ ನನಗೆ. ದಿನಾ ನಾನು ತುಂಬ ಸತಿ ತೆಗೆದು ತೆಗೆದು ನೋಡ್ತಾ ಇರ್ತೀನಿ, ಯಾರು ಕಮೆಂಟ್ ಮಾಡಿದ್ದಾರೆ ಏನು ಅಂತೆಲ್ಲ ನೋಡ್ತಾ ಇರ್ತೀನಿ. ಆದರೆ ಡಿಸಪಾಯಿಂಟ್ ಮಾಡಬೇಡಿ, ಏನೂ ಇಲ್ಲ ಅಂತ ಹೇಳಿದ್ರು ಕೂಡ ಜಸ್ಟ್ ಹಾಯ್ ಆದರೂ ಹೇಳಿ ಹೋಗಿ, ಖುಷಿ ಆಗುತ್ತೆ ನನಗೆ. ಡೈಲಿ ವ್ಯೂವರ್ಸ್ ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ ಅಲ್ವಾ? ಈ ಥರ ನೀವು savings ಮಾಡೋದ್ರಿಂದ ಮುಂದೆ ನಿಮ್ಮ ಫ್ಯೂಚರ್ಗೂ ಕೂಡ ಒಳ್ಳೆಯದಾಗುತ್ತೆ ಅಲ್ವಾ? ಆಮೇಲೆ ಎಲ್ಲರೂ ಕೂಡ ನಿಮ್ಮನ್ನ ಹೊಗಳ್ತಾರೆ, ಓ ಬುದ್ಧಿವಂತೆ ಸೊಸೆ ಸಿಕ್ಕಿದ್ದಾರೆ ನನಗೆ, ಬುದ್ಧಿವಂತೆ ಹೆಂಡತಿ ಸಿಕ್ಕಿದ್ದಾರೆ, ದುಡ್ಡು ಜಾಸ್ತಿ ಖರ್ಚು ಮಾಡಲ್ಲ, ಪರವಾಗಿಲ್ಲ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಿಮಗೆ ಹೆಮ್ಮೆನೂ ಕೂಡ ಎಲ್ಲರಿಗೂ ಹೆಮ್ ಅಂದರೆ ಹೊಗಳೋದು ಕೂಡ ನಿಮಗೆ ಎಲ್ಲರ ಕೈಯಿಂದ ಸಿಗುತ್ತೆ, ನಿಮಗೆ ಹೊಗಳ್ತಾರೆ ತುಂಬಾ ಅಂತ ನನ್ನ ಅನಿಸಿಕೆ. ಹೌದು, ಹೀಗೆ ಮಾಡಿದ್ರೆ ಖಂಡಿತವಾಗ್ಲೂ ಯಾರು ಹೊಗಳಲ್ಲ ಅಲ್ವಾ? ಬುದ್ಧಿವಂತೆ ಅಂತ ಹೇಳ್ತಾರೆ, ಖುಷಿ ಆಗುತ್ತೆ ನಿಮಗೂ ಕೂಡ ಅಲ್ವಾ? ಈ ಥರ ಮಾಡಿಕೊಂಡು ಸೇವಿಂಗ್ಸ್ನ ಫಸ್ಟ್ ಹೆಜ್ಜೆ ಎಲ್ಲಿಟ್ಟಿದ್ದೀರಾ ಆ ಹೆಜ್ಜೆಯಿಂದನೇ ಸ್ಟಾರ್ಟ್ ಮಾಡಿಕೊಂಡು ಹೋಗಿ ಅಂತ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, bye bye. ಆದರೆ ಎಲ್ಲರೂ ಕೂಡ ನನಗೆ ಕಮೆಂಟ್ ಹಾಕೋದು ಮರಿಬೇಡಿ, ಲೈಕ್, ಓಕೆನಾ? ಲೈಕ್ ಇಷ್ಟ ಆದರೆ ಲೈಕ್ನ ಹಾಕಿ, ಇಲ್ಲಾಂದರೆ ಡಿಸ್ಲೈಕ್ ಹಾಕಿ, ಯಾವುದಾದ್ರೂ ಒಂದು ಮಾಡಿ. ಇಲ್ಲ ಡಿಸ್ಲೈಕ್ ಆದರೂ ಹಾಕಿ, ಇಲ್ಲ ಲೈಕ್ ಆದರೂ ಹಾಕಿ ಇಷ್ಟ ಆದರೆ. ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ನಿಮಗೆ ಮೋಟಿವೇಟ್ ವೀಡಿಯೋಸ್ ಬೇಕಾ, savings ವೀಡಿಯೋಸ್ ಬೇಕಾ, ಮತ್ತು ಅಡುಗೆ ವೀಡಿಯೋಸ್ ಬೇಕಾ, ಕುಕ್ಕಿಂಗ್ ವೀಡಿಯೋಸು, ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ನೀವು ನನಗೆ ಹೇಳಿ. ಆ ಥರ ವೀಡಿಯೋಸ್ನ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ನಿಮಗೆ ಯಾವ ಥರ ಇಷ್ಟ? ಮತ್ತು ನನಗೆ ಒಳ್ಳೊಳ್ಳೆ ಬಿರಿಯಾನಿ ಮಾಡೋಕ್ಕೆ ಬರುತ್ತೆ, ತುಂಬ ಈಸಿಯಾಗಿ ಬಿರಿಯಾನಿ ಮಾಡೋಕ್ಕೆ ಬರುತ್ತೆ, ತುಂಬ ವೆರೈಟಿ ವೆರೈಟಿ ಬಿರಿಯಾನೀಸ್ ಎಲ್ಲ ಮಾಡೋಕ್ಕೆ ಬರುತ್ತೆ. ಬೇಕು ಅಂದರೆ ಬಿರಿಯಾನಿ ಐಟಮ್ ಕೂಡ ನಿಮಗೆ ಕರೆಕ್ಟಾಗಿ ಹೇಳಿಕೊಡ್ತೀನಿ, ಬೇಕು ಅಂದರೆ ಹೇಳಿ, ಅದನ್ನು ಕೂಡ ನಾನು ಕುಕ್ ಮಾಡಿ ತೋರಿಸ್ತೀನಿ. ಏನಕ್ಕೂ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. Okay, bye bye, take care. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.